ಲಾಯಕ್ ಇದಾರ ಅವರು? ಲಾಯಕ್ ಇದಾರ? ಲಾಯಕ್ ಇದ್ರೆ ಓಪನ್ ಚಾಲೆಂಜ್, ನಮ್ಮ ಎದುರುಗಡೆ ಬಂದು ನೀವು ಆನ್ಸರ್ ಮಾಡ್ಬೇಕು. ನೀವು ಏನಾದರೂ ಮಂತ್ರಿಗೆ ಗುಂಡಾಗಿರಿ, ದಾದಾಗಿರಿ ಮಾಡಿದ್ರೆ ನಿಮ್ಮ ಮನೇಲಿ ಇಡ್ಬೇಕು ಅವೆಲ್ಲ. ದಾದಾಗಿರಿಗೆ ನಾವು ಅಂಜೋರಿಲ್ಲ. ಬಹುಜನ ಸಮಾಜ ಪಾರ್ಟಿ ಜಿಂದಾದ. ಬೀದರ್ ಜಿಲ್ಲೆಯಲ್ಲಿ ನಾವು ನಿಮ್ ಪ್ರತಿಯೊಂದು ಹಿಸಾಬ್ ತಗೊಳಕ್ ನಾವು ನಿಂತಿದ್ದೀವಿ ಇಲ್ಲಿ. ಏನ್ ದಾದಾಗಿರಿ ತೋರಿಸ್ತೀರಿ ನೀವೆಲ್ಲ FIR ಮಾಡಿ ನಿಮ್ಗ? ಇಂಥ FIRಗಳಿಗೆ ವಿಶೇಷವಾಗಿ ಪೊಲೀಸ್ ಇಲಾಖೆನ ಈ ಎಲ್ಲ ಪೊಲೀಸ್ ಅಧೀಕ್ಷರು ಹಾಗೂ ಸರ್ಕಲ್ ಇವರೆಲ್ಲರೂ ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ ನಮಗ್ ಚೆನ್ನಾಗಿ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದಿದ್ರೆ ನಿಮ್ಮ ಗತಿ ಏನಾಗ್ತದೆ, ನೀವು ಎಲ್ಲಿ ಹೋಗ್ತೀರಾ ಅದು ನೋಡ್ಕೋಬೇಕಾಗುತ್ತೆ. ಹೀಗಾಗಿ ಈ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ನಿಮ್ಮದು ಏನ್ ನಡೀತಾ ಇದೆ ಇಲ್ಲ ಜಿಲ್ಲೆಯಲ್ಲಿ, ಇದು ರಾಜ್ಯದಲ್ಲೆಲ್ಲ ನೋಡ್ತಾ ಇದ್ದಾರೆ. ಹೀಗಾಗಿ ಈ ಭಾಲ್ಕಿ ತಾಲೂಕಿನ ವಿಶೇಷ ಗುಂಡಾಗರ್ದಿ ಸ್ಟಾರ್ಟ್ ಆಗಿದ್ದು ಅದೇ ರೀತಿಯಾಗಿ ಮುಂದುವರೆದು ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೀತಾ ಇದೆ. ನಾನು ಇದೇ ಭಾಲ್ಕಿ ತಾಲೂಕಿನ ಹೊರವಂಟಿ ಗ್ರಾಮದವನು ನಾನು.
ಏ, ಮಾತಾಡ್ಬೇಡ್ರಪ್ಪ.
ನಾನು ಖರ್ಗೆ ಅವರು ಊರ್ದವನು. ನನಗೆ ಗೊತ್ತು ಇಲ್ಲಿ ಏನ್ ನಡೀತಾ ಇದೆ. ಭಾಲ್ಕಿಯಿಂದ ಲಾಯಕ್ ಇದಾರ ಅವರು? ಲಾಯಕ್ ಇದಾರ? ಲಾಯಕ್ ಇದ್ರೆ ಓಪನ್ ಚಾಲೆಂಜ್, ನಮ್ಮ ಎದುರುಗಡೆ ಬಂದು ನೀವು ಆನ್ಸರ್ ಮಾಡ್ಬೇಕು. ನೀವು ಏನಾದರೂ ಮಂತ್ರಿಗೆ ಗುಂಡಾಗಿರಿ, ದಾದಾಗಿರಿ ಮಾಡಿದ್ರೆ ನಿಮ್ಮ ಮನೇಲಿ ಇಡ್ಬೇಕು ಅವೆಲ್ಲ. ದಾದಾಗಿರಿ ಯಾರು ಗುಂಡಾಗಿರಿಗೆ ನಾವು ಅಂಜೋರಿಲ್ಲ. ಬಹುಜನ ಸಮಾಜ ಪಾರ್ಟಿ ಜಿಂದಾದ. ಬೀದರ್ ಜಿಲ್ಲೆಯಲ್ಲಿ ನಾವು ನಿಮ್ ಪ್ರತಿಯೊಂದು ಹಿಸಾಬ್ ತಗೊಳಕ್ ನಾವು ನಿಂತಿದ್ದೀವಿ ಇಲ್ಲಿ. ಏನ್ ದಾದಾಗಿರಿ ತೋರಿಸ್ತೀರಿ ನೀವೆಲ್ಲ FIR ಮಾಡಿ ನಿಮ್ಗ? ಇಂಥ FIRಗಳಿಗೆ ವಿಶೇಷವಾಗಿ ಪೊಲೀಸ್ ಇಲಾಖೆನ ಈ ಎಲ್ಲ ಪೊಲೀಸ್ ಅಧೀಕ್ಷರು ಹಾಗೂ ಸರ್ಕಲ್ ಇವರೆಲ್ಲರೂ ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ ನಮಗ್ ಚೆನ್ನಾಗಿ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದಿದ್ರೆ ನಿಮ್ಮ ಗತಿ ಏನಾಗ್ತದೆ, ನೀವು ಎಲ್ಲಿ ಹೋಗ್ತೀರಾ ಅದು ನೋಡ್ಕೋಬೇಕಾಗುತ್ತೆ. ಹೀಗಾಗಿ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ನಿಮ್ಮದು ಏನ್ ನಡೀತಾ ಇದೆ ಇಲ್ಲ ಜಿಲ್ಲೆಯಲ್ಲಿ, ಇದು ರಾಜ್ಯದಲ್ಲೆಲ್ಲ ನೋಡ್ತಾ ಇದ್ದಾರೆ. ಹೀಗಾಗಿ ಈ ಭಾಲ್ಕಿ ತಾಲೂಕಿನ ವಿಶೇಷ ಗುಂಡಾಗರ್ದಿ ಸ್ಟಾರ್ಟ್ ಆಗಿದ್ದು ಅದೇ ರೀತಿಯಾಗಿ ಮುಂದುವರೆದು ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೀತಾ ಇದೆ. ನಾನು ಇದೇ ಭಾಲ್ಕಿ ತಾಲೂಕಿನ ಹೊರವಂಟಿ ಗ್ರಾಮದವನು ನಾನು.
ಏ, ಮಾತಾಡ್ಬೇಡ್ರಪ್ಪ.
ನಾನು ಖರ್ಗೆ ಅವರು ಊರ್ದವನು. ನನಗೆ ಗೊತ್ತು ಇಲ್ಲಿ ಏನ್ ನಡೀತಾ ಇದೆ. ಭಾಲ್ಕಿಯಿಂದ ಬೀದರ್ವರೆಗೆ ಯಾರು ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಆಡಳಿತ ನಡೆಸ್ತಾ ಇದ್ದಾರೆ ನನಗೆಲ್ಲ ಗೊತ್ತಿದೆ. ಹೀಗಾಗಿ ನಾನು ಯಾವುದೇ ರೀತಿಯಿಂದ ಈ ಹೋರಾಟ ಹಿಂಜರ್ಕೊಳ್ಳಿಕ್ಕೆ ರೆಡಿ ಇಲ್ಲ. ನಿಮಗ.